Thailand Cambodia ಗಡಿಯಲ್ಲಿ ಮೂರನೇ ದಿನವೂ ಘರ್ಷಣೆ ಮುಂದುವರೆದಿದೆ. ಶನಿವಾರ ಮಧ್ಯಾಹ್ನದ ಹೊತ್ತಿಗೆ ಗಡಿಯ ಎರಡೂ ಬದಿಗಳಲ್ಲಿ 30ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದು, ಹೆಚ್ಚಿನವರು ನಾಗರಿಕರಾಗಿದ್ದಾರೆ ಅಂತ ವರದಿಯಾಗಿದೆ. ಎರಡೂ ಕಡೆಯ ಜನ ಗಡಿ ಪ್ರದೇಶದಿಂದ ಪಲಾಯನ ಮಾಡಿರೋದಾಗಿ ವರದಿಗಳು ಹೇಳ್ತಿವೆ. ಕಾಂಬೋಡಿಯಾದಲ್ಲಿ ಅಂದಾಜು 38,000 ನಾಗರಿಕರು ಮತ್ತು ಥೈಲ್ಯಾಂಡ್ನಲ್ಲಿ ಸುಮಾರು 1,40,000 ನಾಗರಿಕರು ಗಡಿ ಪ್ರದೇಶಗಳಿಂದ ಸುರಕ್ಷಿತ ಸ್ಥಳಕ್ಕೆ ಪಲಾಯನ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಗುರುವಾರ ಘರ್ಷಣೆ ಭುಗಿಲೆದ್ದಿತ್ತು. Thailand ಪಡೆಗಳನ್ನು ಹಿಮ್ಮೆಟ್ಟಿಸಿದ ಬಳಿಕ ಟಾಮೋನ್ ಮತ್ತು ಟಾ ಕ್ರಾಬೆಯ್ ಸುತ್ತಮುತ್ತಲಿನ ಪ್ರದೇಶ ಮತ್ತು ಇತರ 6 ವಿವಾದಿತ ಸ್ಥಳಗಳ ಮೇಲೆ ನಿಯಂತ್ರಣ ಸಾಧಿಸಿರುವುದಾಗಿ ಕಾಂಬೋಡಿಯಾ ಹೇಳಿಕೊಂಡಿದೆ. ಆದರೆ ಅದು ನಿಜವೇ ಅನ್ನೋದು ದೃಢಪಟ್ಟಿಲ್ಲ. ಶುಕ್ರವಾರ Thailand ಮತ್ತು ಕಾಂಬೋಡಿಯಾ ನಡುವಿನ ಗಡಿ ಸಂಘರ್ಷ ಇದ್ದಕ್ಕಿದ್ದಂತೆ ಉಲ್ಬಣಗೊಳ್ತು. ದಶಕದಲ್ಲಿಯೇ ಇದು ಅತ್ಯಂತ ಭೀಕರ ಘರ್ಷಣೆ ಅಂತ ಹೇಳಲಾಗಿದೆ. ಎರಡೂ ಕಡೆಯವರು ಭಾರೀ ಫಿರಂಗಿ ಮತ್ತು ರಾಕೆಟ್ ಗುಂಡಿನ ದಾಳಿ ನಡೆಸಿದ್ರು. ಪರಿಸ್ಥಿತಿ ತೀವ್ರ ಹದಗೆಡ್ತಿರುವ ಹಿನ್ನೆಲೆಯಲ್ಲಿ Thailand 8 ಜಿಲ್ಲೆಗಳಲ್ಲಿ ಸಮರ ಕಾನೂನು ಘೋಷಿಸಿದೆ. ಆರಂಭದಲ್ಲಿ ಎರಡೂ ದೇಶಗಳು ಒಪ್ಪಿಕೊಂಡಿದ್ದ ಕದನ ವಿರಾಮ ಪ್ರಸ್ತಾಪ ವಿಫಲವಾಗಿರಬಹುದು ಅಂತ ಹೇಳಲಾಗಿದೆ. ಮಲೇಷ್ಯಾ ನಾಯಕ ಅನ್ವರ್ ಇಬ್ರಾಹಿಂ ಕದನ ವಿರಾಮ ಪ್ರಸ್ತಾಪಿಸಿದ್ರು, ಆದರೆ Thailand ಅದಕ್ಕೆ ಒಪ್ಪಿಲ್ಲ ಅಂತ ಹೇಳಲಾಗಿದೆ. ಕದನ ವಿರಾಮ ಪ್ರಸ್ತಾಪದಿಂದ ಹಿಂದೆ ಸರಿದಿದ್ದಕ್ಕಾಗಿ Thailand ಅನ್ನ ಕಾಂಬೋಡಿಯಾ ಪ್ರಧಾನಿ ಹನ್ ದೂಷಿಸಿದ್ದಾರೆ. ಥೈಲ್ಯಾಂಡ್ನ ಮಿಲಿಟರಿ ಹೇಳ್ಕೊಂಡಿರೋ ಪ್ರಕಾರ ವಿವಾದಿತ ಗಡಿಯುದ್ದಕ್ಕೂ 12 ಸ್ಥಳಗಳಲ್ಲಿ ಹೋರಾಟ ತೀವ್ರಗೊಂಡಿದೆ. ಇನ್ನೊಂದು ಕಡೆ ಕಾಂಬೋಡಿಯಾ ಭಾರೀ ಶಸ್ತ್ರಾಸ್ತ್ರಗಳನ್ನು ಬಳಸ್ತಿದೆ ಅಂತ ವರದಿಯಾಗಿದೆ. ಕಾಂಬೋಡಿಯನ್ ಪಡೆಗಳು Thailand ನಾಗರಿಕ ಪ್ರದೇಶಗಳ ಮೇಲೆ ರಾಕೆಟ್ ದಾಳಿ ನಡೆಸಿರೋದಾಗಿ ಹೇಳಿಕೊಂಡ ನಂತರ Thailand ಕೂಡ ಪ್ರತಿದಾಳಿಗೆ ಸಜ್ಜಾಯಿತು ಅಂತ ಹೇಳಲಾಗಿದೆ. ಈ ಎರಡೂ ಆಗ್ನೇಯ ಏಷ್ಯಾದ ನೆರೆದೇಶಗಳು 800 ಕಿಲೋಮೀಟರ್ಗಿಂತ ಹೆಚ್ಚು ಉದ್ದದ ಗಡಿಯನ್ನ ಹಂಚಿಕೊಳ್ಳುತ್ತೆ. ಅನೇಕ ಕಡೆಗಳಲ್ಲಿರುವಂತೆ ಇಲ್ಲಿಯೂ ದೇವಾಲಯಗಳ ಮೇಲಿನ ಹಕ್ಕುಗಳಿಗಾಗಿ ಎರಡೂ ದೇಶಗಳ ನಡುವೆ ಬಹಳ ಹಿಂದಿನಿಂದಲೂ ಉದ್ವಿಗ್ನತೆ ತಲೆದೋರ್ತಾನೇ ಇದೆ. 1907ರಲ್ಲಿ ಕಾಂಬೋಡಿಯಾದಲ್ಲಿನ ಫ್ರೆಂಚ್ ವಸಾಹತುಶಾಹಿ ಆಳ್ವಿಕೆಯ ಸಮಯದಲ್ಲಿ ರಚಿಸಲಾದ ನಕ್ಷೆಯ ಹಿನ್ನೆಲೆಯಲ್ಲಿ ಎರಡೂ ದೇಶಗಳ ನಡುವೆ ಗಡಿ ವಿವಾದ ದೀರ್ಘಕಾಲದಿಂದ ಇದೆ. ಆದರೆ ಇವೆರಡರ ನಡುವಿನ ಗಡಿ ವಿವಾದ 1907ರಲ್ಲಿ ಫ್ರೆಂಚ್ ವಸಾಹತುಶಾಹಿ ಆಳ್ವಿಕೆಗಿಂತಲೂ ಹಿಂದಿನದ್ದು. ಫ್ರೆಂಚ್ ಆಳ್ವಿಕೆಯ ಹೊತ್ತಲ್ಲಿ ರಚಿಸಲಾಗಿದ್ದ ಗಡಿ ನಕ್ಷೆಯನ್ನ ಕಾಂಬೋಡಿಯಾ ತನ್ನ ಪ್ರಾದೇಶಿಕ ಹಕ್ಕುಗಳನ್ನು ಪ್ರತಿಪಾದಿಸಲು ಬಳಸಿಕೊಂಡಿದೆ. ಆದರೆ Thailand ಇದನ್ನು ಒಪ್ಪೋದಿಲ್ಲ. ಇದು ಅಸ್ಪಷ್ಟವಾಗಿದೆ ಅಂತ ಹೇಳ್ತಿರುವ ಅದು ಈ ನಕ್ಷೆಯ ನಿಖರತೆಯನ್ನು ಪ್ರಶ್ನಿಸ್ತಾ ಇದೆ. ಅಂತಹ ಒಂದು ವಿವಾದ ಕಾಂಬೋಡಿಯಾದ ಪ್ರಿಯಾ ವಿಹಾರ್ ಪ್ರಾಂತ್ಯ ಮತ್ತು ಥೈಲ್ಯಾಂಡ್ನ ಸಿಸಾಕೇಟ್ ಪ್ರಾಂತ್ಯದ ನಡುವೆ ಇರುವ 11ನೇ ಶತಮಾನದ ಪ್ರಿಯಾ ವಿಹಾರ್ ಹಿಂದೂ ದೇವಾಲಯದ ಸುತ್ತಲಿನ ಪರ್ವತ ಪ್ರದೇಶಕ್ಕೆ ಸಂಬಂಧಪಟ್ಟಂತೇನೂ ಇದೆ. ಎರಡೂ ದೇಶಗಳು ಅಲ್ಲಿನ ಶಿವ ದೇವಾಲಯವನ್ನ ತಮಗೆ ಸೇರಿದ್ದಾಗಿದೆ ಅಂತ ಹೇಳ್ಕೊಂಡಿವೆ. ಇದನ್ನ 2008ರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಅಂತ ಘೋಷಿಸಿದೆ. ಆಗ Thailand ಆಘಾತ ವ್ಯಕ್ತಪಡಿಸಿತ್ತು. ಅಲ್ಲಿಂದ ಉದ್ವಿಗ್ನತೆ ಇನ್ನೂ ಹೆಚ್ಚಿದೆ. ಈ ಪ್ರದೇಶದ ಮೇಲಿನ ಹಕ್ಕಿನ ಕುರಿತ ವಿವಾದ ಬಗೆಹರಿಸಲು ಅಂತಾರಾಷ್ಟ್ರೀಯ ನ್ಯಾಯಾಲಯ 1962ರಲ್ಲಿ ಕಾಂಬೋಡಿಯಾಕ್ಕೆ ಈ ಪ್ರದೇಶದ ಸಾರ್ವಭೌಮತ್ವವನ್ನ ನೀಡಿತು.
ಇದು ಮತ್ತಷ್ಟು ರಾಜತಾಂತ್ರಿಕ ಉದ್ವಿಗ್ನತೆಗೆ ಕಾರಣ ಆಯಿತು. ಆಗ 2011ರಲ್ಲಿ Thailand ಮತ್ತು ಕಾಂಬೋಡಿಯಾ ನಡುವಿನ ಭೀಕರ ಗಡಿ ಘರ್ಷಣೆ ನಡೆದಿತ್ತು. 2 ವರ್ಷಗಳ ಭೀಕರ ಘರ್ಷಣೆಯ ನಂತರ 2013ರಲ್ಲಿ ನ್ಯಾಯಾಲಯ ಈ ನಿರ್ಧಾರವನ್ನು ಎತ್ತಿ ಹಿಡಿಯಿತು. ನಂತರ ನ್ಯಾಯಾಲಯ ದೇವಾಲಯದ ಸುತ್ತಲೂ ಸೇನಾ ರಹಿತ ವಲಯವನ್ನು ರಚಿಸಿತು. ಅಂದಿನಿಂದ Thailand ನ್ಯಾಯಾಲಯದ ನ್ಯಾಯ ವ್ಯಾಪ್ತಿಯನ್ನ ತಿರಸ್ಕರಿಸಿದೆ. ಈ ವರ್ಷ ಮೇ ತಿಂಗಳಲ್ಲಿ ನಡೆದಿದ್ದ ಘರ್ಷಣೆ ಈ ವಾರ ಮತ್ತೆ ಉಲ್ಬಣಿಸಿತು. ಭೂಗಣಿ ಸ್ಫೋಟದಲ್ಲಿ Thailand ಸೈನಿಕ ಗಾಯಗೊಂಡಿದ್ದು ಸಂಘರ್ಷ ಉಲ್ಬಣಿಸೋದಕ್ಕೆ ನೆಪ ಆಯಿತು. ಈಗದು ಭೀಕರ ಸ್ವರೂಪ ಪಡೀತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.